ಏನಕ್ಕ ನೀನು ಸ್ವಲ್ಪನಾದ್ರೂ ಮನುಷ್ಯತ್ವ ಇದೆಯಾ ನಿನಗೆ? ಬಾವ ಬಂದು ಆಸ್ತಿ ಬರ್ಕೊಡು ಅಂತ ಅಮ್ಮನ ಹತ್ರ ಕೇಳಿದ್ರಂತೆ. ನಾನೇನು ತೆಂಗಿನ ಚಿಪ್ ಭಿಕ್ಷೆ ಬೇಡಲ? ನಾಚಿಕೆ ಆಗಲ್ವಾ? ಹೇಗೆ ಮನ್ಸು ಬಂತು ಕೇಳೋದಕ್ಕೆ?
ಅಯ್ಯೋ ಹಾಗಲ್ಲ ಅಪ್ಪ, ನಾನು ಎಷ್ಟೇ ಹೇಳಿದ್ರು ಅವ್ರು ಕೇಳಿಲ್ಲ. ಆ ಆಸ್ತಿನೆಲ್ಲ ನಾನೇ ದುಡ್ದು ಸಂಪಾದನೆ ಮಾಡಿರೋದು ಅಂತ ಅವ್ರಿಗೆ ಗೊತ್ತಾಗಿದೆ.
ಏನು ನೀನು ದುಡ್ಡು ಆಸ್ತಿ ಮಾಡಿದ್ಯಾ? ಸಾಕು ಸುಮ್ಮನಿರಕ್ಕ. ಯಾವಾಗ ಮಾಡಿದೆ ಆಸ್ತಿ ನೀನು? ಹೋಗಿರೋದೇ ಮೂರು ವರ್ಷ ಕೆಲ್ಸಕ್ಕೆ, ಅಷ್ಟಲ್ಲಿ ಅಷ್ಟೆಲ್ಲ ಸಂಪಾದನೆ ಮಾಡ್ಬಿಟ್ಟಿದ್ಯಾ?
ಅಮ್ಮ, ಅಮ್ಮಂಗ್ ಬೈಬೇಡ, ಇದ್ರಲ್ಲಿ ಅಮ್ಮಂದೇನು ತಪ್ಪಿಲ್ಲ. ಅಪ್ಪಂಗೆ ಎಷ್ಟೇ ಹೇಳಿದ್ರು ಅಷ್ಟೇ. ಏನೇ ಆಗ್ಲಿ ಆಸ್ತಿನ್ ಬಿಟ್ಕೊಡಲ್ಲ ಅಂತ ಅಪ್ಪ ಹೇಳ್ತಿದ್ದಾರೆ. ಮಾಮ, ನೀನು ನಿಮ್ಮ ಅಮ್ಮಂಗೆ ಹೇಳು ಅಮ್ಮಂದೇನು ತಪ್ಪಿಲ್ಲ ಅಂತ.
ಓ, ಇಬ್ರು ಸಾಕ್ಷಿ ಹೇಳಕ್ ಬಂದಿದ್ದೀರಾ? ಕಂತೆಗೊಂದು ಬಂತೆ, ನೀನು ನಿಮ್ಮಿಬ್ರು ಮಕ್ಕಳು ಅದೆಷ್ಟು ನಾಟಕ ಮಾಡ್ತೀರೋ ಮಾಡಿ. ನಿಮ್ಗೆಲ್ಲ ಆಸ್ತಿ ಬೇಕು, ತಮ್ಮ ಬೇಡ ಅಲ್ಲ? ತಮ್ಮ ಹಾಳಾಗೋದ್ರು ಪರವಾಗಿಲ್ಲ, ಆಸ್ತಿ ಎಲ್ಲ ದೋಚ್ಕೊಂಡು ಹೋಗೋಕೆ ಕಾಯ್ತಾ ಇದೀರಲ್ವಾ?
ನೋಡಪ್ಪ, ಇರೋ ವಿಷಯ ಹೇಳಿದೀನಿ. ನಮ್ಮ ಯಜಮಾನ್ರು ಒಂಥರ ಹಠ ಮಾಡಿದ್ರೆ ನೀನ್ ಅಕ್ಕನ ಮಾತನ್ನ ನಂಬ್ದೆ ಅವ್ರ ಮಾತನ್ನ ನಂಬ್ತಿದ್ಯಾ? ನೋಡು, ನಮ್ಮ ಯಜಮಾನ್ರು ಆಸ್ತಿ ಕೇಳ್ತಿರೋದಕ್ಕೂ ನನಗೂ ನನ್ನ ಮಕ್ಳಿಗೂ ಇದ್ರಲ್ಲಿ ಯಾವುದೇ ಸಂಬಂಧ ಇಲ್ಲ. ಸುಮ್ಮನೆ ಹೋಗು.
ಮಾಮ ಪ್ಲೀಸ್ ನಮ್ಮನ್ ಬಿಟ್ಟು ಹೋಗ್ಬೇಡಿ, ಇದ್ರಲ್ಲಿ ನಮ್ ತಪ್ಪೇನು ಇಲ್ಲ. ಮಾಮ ಪ್ಲೀಸ್ ನಮ್ಮನ್ನ ಅರ್ಥ ಮಾಡ್ಕೊಳ್ಳಿ, ನಮ್ಗಿರೋ ನೀವು ಒಬ್ರೇ, ನಮ್ಮನ್ನ ಬಿಟ್ಟು ಹೋಗ್ಬೇಡಿ.
ನೋಡು, ನೀನು ಈ ಇಬ್ರು ಮಕ್ಕಳು ನಾನು ಯಾವತ್ತೂ ನಂಬೋದಿಲ್ಲ. ನಿಮಗೆ ಆಸ್ತಿ ಬೇಕು, ನನಗೆ ಪ್ರೀತಿ ಬೇಕು, ಆದರೆ ಅದಕ್ಕೆ ನೀವು ಯೋಗ್ಯರಲ್ವಲ್ಲ? ನೀವೆಷ್ಟೇ ತಿಪ್ಪರ್ಲಾಗ ಹಾಕಿದ್ರು ಆಸ್ತಿ ಸಿಗಕ್ಕೆ ನಾನು ಬಿಡಲ್ಲ. ನಮ್ಮ ನಿನ್ನೆಯಿಂದ ಊಟ ತಿಂಡಿ ಮಾಡ್ತೀರಾ, ಕಣ್ಣೀರು ಹಾಕ್ತಿದ್ದಾಳೆ. ಬಾಬಾ ಬೀದಿಲಿ ನಿಂತ್ಕೊಂಡು ಜಗಳಾಡ್ಬೇಕಾದ್ರೆ ನೀವೆಲ್ಲ ಎಲ್ಲೋಗಿದ್ರಿ? ಬಾಬಾ ನನ್ನ ಹತ್ರ ಮಾತಾಡೋಕೆ ಬಂದಿದ್ರು ಅಂತ ನಿನ್ಗೆ ಗೊತ್ತಿತ್ತು ತಾನೆ? ಮತ್ತೆ ಯಾಕೆ ಸುಮ್ಮನಾದೆ? ಮಾತಾಡಕ್ಕ ಮಾತಾಡು, ನನಗೂ ಗೊತ್ತು ನೀನು ನಾಟಕ ಮಾಡ್ತಾ ಇದೀಯ ಅಂತ.
ಇಲ್ಲ ಮಾಮ, ಅಪ್ಪ ಅಮ್ಮನ ಫೋನ್ನ ಸ್ವಿಚ್ ಆಫ್ ಮಾಡಿ ಕಬಾಟಲ್ಲಿ ಲಾಕ್ ಮಾಡಿಟ್ಟಿದ್ರು. ಬೇರೆ ಫೋನ್ನಿಂದ ಫೋನ್ ಮಾಡೋಣ ಅಂದ್ರೆ ನಿಮ್ ನಂಬರ್ ನೆನ್ಪಿಗೆ ಬರ್ತಿರ್ಲಿಲ್ಲ, ಇಲ್ಲಾಂದ್ರೆ ಅಮ್ಮ ಫೋನ್ ಮಾಡ್ತಿತ್ತು ಮಾಮ. ಅಮ್ಮ ಎಷ್ಟು ಹೇಳಿದ್ರು ನೀನ್ ನಂಬ್ತಾನೆ ಇಲ್ವಲ್ಲ.
ಬಿಡಿ ಮಕ್ಳೆ, ಅವನ್ಗೆ ಅವನದೇ ಹಠ. ನಮ್ಮನೇಲಿ ಏನೇನ್ ಮಾತುಕತೆ ಆಗಿದೆ ಅಂತ ಅವನ್ಗೇನ್ ಗೊತ್ತು? ಅವನು ನಮ್ಮನ್ನ ನಂಬಲ್ಲ. ನೋಡಪ್ಪ, ನಂಗೆ ಯಾವ ಆಸ್ತಿನೂ ಬೇಡ, ನನ್ಗೆ ಈ ಮಕ್ಕಳೇ ಆಸ್ತಿ. ಇರೋ ಆಸ್ತಿನೆಲ್ಲ ನೀನೇ ಇಟ್ಕೋ. ಅವ್ರ ಮನೆ ಅಂತ ಒಂದಿದ್ರೆ ಸಾಕು. ನೋಡಪ್ಪ, ಇನ್ಮೇಲೆ ನೀನಾಗಿ ನೀನು ಫೋನ್ ಮಾಡಿ ಕರೆಯೋವರೆಗೂ ನಾನು ನಿಮ್ಮ ಮನೆಗೆ ಬರಲ್ಲ. ಬನ್ನಿ ಮಕ್ಕಳೇ.
ಆದಷ್ಟು ಬೇಗ ಫೋನ್ ಮಾಡು ಮಾಮ, ನಮ್ಮನ್ನ ನಂಬು ಮಾಮ.
One more, one more. ಅಲ್ಲಿ ನಿಂತಿರೋದು ಕಾಣಿಸುತ್ತೆ ಇನ್ನ ಹಿಂದೆ.
ಭಿಕ್ಷೆ ಬೇಡಲಾ?
ಆ ತೆಂಗಿನ ಚಿಪ್ಪು ಅನ್ನೋದು ಸ್ವಲ್ಪ ಫಾಸ್ಟ್ ಆಗಿ ಹೇಳಿ.
ತೆಂಗಿನ ಚಿಪ್ಪು.
ಆ ಅಂದ್ರೆ ತೆಂಗಿನ ಚಿಪ್ಪು ಹಿಡಿದು ಭಿಕ್ಷೆ ಬೇಡ್ಲಾ? ಕೋಪ ಅದು.
ಏ ನಾನೇನು ತೆಂಗಿನ ಚಿಪ್ಪು ಹಿಡ್ದು ಭಿಕ್ಷೆ ಬೇಡಲಾ?
ಹಾ ನಾಚ್ ನಾಚಿಕೆ ಆಗಲ್ವಾ? ಹೇಗ್ ಮನ್ಸ್ ಹೇಗ್ ಮನ್ಸ್ ಹಾ ಕರೆಕ್ಟ್, ಅಷ್ಟೇ ಸರ್.
ನಾಚಿಕೆ ಆಗಲ್ವಾ? ಹೇಗೆ ಮನ್ಸು ಬಂತು ಕೇಳೋದಕ್ಕೆ?
ಹ್ಮ್ ಆ ತೆಂಗಿನ ಚಿಪ್ಪು ಅಂದಾಗ ಹೋಗ ಗುಂಡಿಗೆ ಬೀಳ, ಆ ಥರ ಬರಲ್ವಾ? ಆ ಥರ ಪದ. ತೆಂಗಿನ ಚಿಪ್ಪು ಹಿಡಿದು ಭಿಕ್ಷೆ ಬೇಡ್ಲಾ?
ನಾನೇನು ತೆಂಗಿನ ಚಿಪ್ಪು
ಹಿಡ್ದು.
ನಾನೇನು ತೆಂಗಿನ ಚಿಪ್ಪು ಹಿಡ್ದು ಭಿಕ್ಷೆ ಬೇಡಲಾ? ನಾಚಿಕೆ ಆಗಲ್ವಾ? ಹೇಗೆ ಮನ್ಸು ಬಂತು ಕೇಳೋದಕ್ಕೆ?
ಹಾ ಕರೆಕ್ಟ್, ರೆಡಿ.
ನಂಗೆ ಬರ್ತಾ ಇರೋ ಕೋಪಕ್ಕೆ ಯಾವಾಗ ಆಸ್ತಿ ಮಾಡಿದೆ ನೀನು?
ಯಾವಾಗ ಆಸ್ತಿ ಮಾಡಿದೆ ನೀನು? ನೀನ್ ಹೋಗಿರೋದು ಮೂರು ವರ್ಷ ಕೆಲ್ಸಕ್ಕೆ, ಅಷ್ಟರಲ್ಲೇ ಅಷ್ಟೆಲ್ಲ ಆಸ್ತಿ ಮಾಡ್ಬಿಟ್ಯಾ?
ನೀನು ಹೋಗಿರೋದು ಮೂರು ವರ್ಷ ಕೆಲ್ಸಕ್ಕೆ ಅಷ್ಟೆಲ್ಲ ಆಸ್ತಿ ಮಾಡ್ಬಿಟ್ಯಾ?
ಹಾ ಅಷ್ಟಕ್ಕೆ ಅಷ್ಟೆಲ್ಲ ಆಸ್ತಿ ಮಾಡಿದ್ಯಾ?
ಅಷ್ಟಕ್ಕೆ ಅಷ್ಟೆಲ್ಲ ಆಸ್ತಿ ಮಾಡ್ಬಿಟ್ಯಾ?
ಮಾಡಿದ್ಯಾ?
ಮಾಡಿದ್ಯಾ?
ಹಾ ರೆಡಿ. ಏನು ನೀನ್ ದುಡ್ಡು ಸಂಪಾದನೆ ಮಾಡಿದ್ಯಾ?
ಏನು ನೀನ್ ದುಡ್ಡು ಸಂಪಾದನೆ ಮಾಡಿದ್ಯಾ?
ಆಸ್ತಿ ಮಾಡಿದ್ಯಾ ಸರ್? ಏನು ನೀನ್ ದುಡ್ದು ಆಸ್ತಿ ಮಾಡಿದ್ಯಾ?
ಏನು ನೀನ್ ದುಡ್ಡು ಆಸ್ತಿ ಮಾ
ಅದು ಏನು ಅಂತ ತಗೊಳ್ಳಿ. ಏನೋ ಅಯ್ಯಯ್ಯ ಇವಳೆ.
ಏನು ನೀನ್ ದುಡ್ಡು ಆಸ್ತಿ ಮಾಡಿದ್ಯಾ?
ಹಾ ಹಾ ಸಾಕ್ ನಿಲ್ಸು.
ಸಾಕು ನಿಲ್ಸು, ನನಗೆ ಬರ್ತಾ ಇರೋ ಕೋಪಕ್ಕೆ
ಹಾ ನನಗೆ ಬರ್ತಾ ಇರೋ ಅದು ಸಾಕ್ ನಿಲ್ಸು. ನನಗೆ ಬರ್ತಾ ಇರೋ ಕೋಪಕ್ಕೆ
ಸಾಕು ನಿಲ್ಸು, ನನಗೆ ಬರ್ತಾ ಇರೋ ಕೋಪಕ್ಕೆ ಯಾವಾಗ ಆಸ್ತಿ ಮಾಡಿದೆ ನೀನು?
ಯಾವಾಗ ಆಸ್ತಿ ಮಾಡ್ದೆ ನೀನು? ಹಾ ನೀನು ಹೋಗಿರೋದೇ ಮೂರು ವರ್ಷ ಕೆಲ್ಸಕ್ಕೆ.
ಮೂರು ವರ್ಷ ಕೆಲಸ. ನೀನು ಹೋಗಿರೋದೇ ಮೂರು ವರ್ಷ ಕೆಲ್ಸಕ್ಕೆ.
ಅದಾಗಲ್ಲ, ನೀನು ಹೋಗಿರೋದೇ ಮೂರು ಮಾಮೂಲಿಯಾಗಿ ಮಾತಾಡಿ.
ನೀನು ಹೋಗಿರೋದೇ ಮೂರು ವರ್ಷ ಕೆಲ್ಸಕ್ಕೆ ಅಷ್ಟು ಬೇಗ ಅಷ್ಟು ಆಸ್ತಿ ಮಾಡ್ಬಿಟ್ಯಾ?
ಹಾ ಹಾ ಅಷ್ಟಕ್ಕೆ ಅಷ್ಟೆಲ್ಲ ಆಸ್ತಿ ಮಾಡಿದ್ಯಾ?
ಅಷ್ಟಕ್ಕೆ ಅಷ್ಟೆಲ್ಲ ಆಸ್ತಿ ಮಾಡ್ಬಿಟ್ಯಾ?
ಹಾ ಏನ್ ಏನು ನೀನ್ ದುಡ್ಡು ಆಸ್ತಿ ಮಾಡಿದ್ಯಾ?
ಏನು ನೀನ್ ದುಡ್ಡು ಆಸ್ತಿ ಮಾಡಿದ್ಯಾ?
ಸಾಕ್ ನಿಲ್ಸು.
ಸಾಕು ನಿಲ್ಸು,
ನನಗೆ ಬರ್ತಿರೋ ಕೋಪಕ್ಕೆ.
ನನಗೆ ಬರ್ತಿರೋ ಕೋಪಕ್ಕೆ
ಹಾ ನೀನ್ ಆಸ್ತಿ ನಾನು ಯಾವಾಗ ಆಸ್ತಿ ಮಾಡಿದೆ? ಯಾವಾಗ ಆಸ್ತಿ ಮಾಡಿದೆ ನೀನು? ಏನ್ ಫಸ್ಟ್ ಏನು ನೀನ್ ದುಡ್ಡು ಆಸ್ತಿ ಮಾಡಿದ್ಯಾ?
ಯಾವಾಗ ಆಸ್ತಿ ನೀನ್
ಫಸ್ಟ್
ಏನು ನೀನ್ ದುಡ್ಡು ಆಸ್ತಿ ಮಾಡಿದ್ಯಾ?
ಸಾಕ್ ನಿಲ್ಸು.
ಸಾಕು ನಿಲ್ಸು,
ನನಗೆ ಬರ್ತಾ ಇರೋ ಕೋಪಕ್ಕೆ ಯಾವಾಗ ಆಸ್ತಿ ಮಾಡಿದೆ ನೀನು?
ನನಗೆ ಬರ್ತಾ ಇರೋ ಕೋಪಕ್ಕೆ ಯಾವಾಗ ಆಸ್ತಿ ಮಾಡಿದೆ ನೀನು?
ಇನ್ನೊಂದ್ಸಲ. ಏನು ನೀನ್ ಅಲ್ಲ ನೀನ್ ಆಸ್ತಿ ಮಾಡಿದ್ಯಾ?
ಏನು ನೀನ್ ದುಡ್ಡು ಸಂಪಾದನೆ ನೀನ್ ನೀನ್ ಆಸ್ತಿ ಏನು ನೀನ್ ಆಸ್ತಿ ಮಾಡಿದ್ಯಾ?
ಹಾ ಸಾಕ್ ನಿಲ್ಸು.
ಸಾಕು ನಿಲ್ಸು,
ನನಗೆ ಬರ್ತಾ ಇರೋ ಕೋಪಕ್ಕೆ ನೀನ್ ಯಾವಾಗ ಆಸ್ತಿ ಮಾಡಿದೆ ನೀನು?
ನನಗೆ ಬರ್ತಾ ಇರೋ ಕೋಪಕ್ಕೆ ಯಾವಾಗ ಆಸ್ತಿ ಮಾಡಿದೆ ನೀನು?
ನೀನು ಹೋಗಿರೋದೇ ಕೆಲ್ಸಕ್ಕೆ ಮೂರು ವರ್ಷ, ಅಷ್ಟರಲ್ಲಿ ಅಷ್ಟೆಲ್ಲ ಆಸ್ತಿ ಮಾಡ್ಬಿಟ್ಟೆ ನೀನು?
ನೀನು ಹೋಗಿರೋದೇ ಕೆಲ್ಸಕ್ಕೆ ಮೂರು ವರ್ಷ. ಅಷ್ಟ್ ಅಷ್ಟರಲ್ಲಿ ಅಷ್ಟರಲ್ಲಿ ಎಲ್ಲ ಆಸ್ತಿ ಅಷ್ಟ್ ಅಷ್ಟರಲ್ಲಿ ಅಷ್ಟರಲ್ಲಿ
ಅಷ್ಟೆಲ್ಲ ಆಸ್ತಿ ಮಾಡ್ಬಿಟ್ಟಿಯಾ? ಅಷ್ಟೆಲ್ಲ ಅಷ್ಟರಲ್ಲಿ ಅಷ್ಟೆಲ್ಲ ಆಸ್ತಿ ಮಾಡ್ಬಿಟ್ಯಾ? ಅಷ್ಟರಲ್ಲಿ ಅಷ್ಟೆಲ್ಲ ಆಸ್ತಿ ಮಾಡ್ಬಿಟ್ಯಾ?
ಅಷ್ಟರಲ್ಲಿ ಅಷ್ಟೆಲ್ಲ ಆಸ್ತಿ ಮಾಡ್ಬಿಟ್ಯಾ?
ಹಾ ಹೋಗಿರೋದು ಅಷ್ಟರಲ್ಲಿ ಮೂರು ವರ್ಷದಲ್ಲಿ ಅಷ್ಟೆಲ್ಲ ಆಸ್ತಿ ಮಾಡಿದ್ಯಾ? ಏನು ನೀನ್ ಆಸ್ತಿ ಮಾಡಿದ್ಯಾ?
ಏನು ನೀನು ಆಸ್ತಿ ಮಾಡಿದ್ಯಾ?
ಸಾಕು ನಿಲ್ಸು.
ಸಾಕು ನಿಲ್ಸು, ನನಗೆ ಬರ್ತಿರೋ ಕೋಪಕ್ಕೆ ಯಾವಾಗ ಆಸ್ತಿ ಮಾಡಿದೆ ನೀನು?
ನನಗ್ ಬರ್ತಿರೋ ಕೋಪಕ್ಕೆ ಯಾವಾಗ ಆಸ್ತಿ ಮಾಡ್ದೆ ನೀನು? ಹಾ ನೀನ್ ಹೋಗಿರೋದೇ ಮೂರು ವರ್ಷ.
ಮೂರು ವರ್ಷ ಕೆಲ್ಸಕ್ಕೆ.
ಹಾ ಅದನ್ನು
ನೀನು ಹೋಗಿರೋದೇ ಮೂರು ವರ್ಷ ಕೆಲ್ಸಕ್ಕೆ, ಅಷ್ಟರಲ್ಲಿ ಅಷ್ಟೆಲ್ಲ ಆಸ್ತಿ ಮಾಡಿಬಿಟ್ಯಾ?
ಹಾ ಹಾ ಕರೆಕ್ಟ್.
ಏನು ಸಾಕು ನಿಲ್ಸು.
ಅಲ್ಲ, ಏನು ನೀನ್ ದುಡ್ದು, ಏನೋ ನೀನ್ ಏನು ನೀನ್ ದುಡ್ದು ಆಸ್ತಿ ಮಾಡಿದ್ಯಾ?
ನೀನ್ ದುಡ್ದು ನೀನ್ ಸಪ್ ಏನು ನೀನ್ ದುಡ್ದು ಆಸ್ತಿ ಮಾಡಿದ್ಯಾ? ಸಾಕು ನಿಲ್ಸು.
ಹಾ ಹಾ ನನಗ್ ಬರ್ತಾ ಇರೋ ಕೋಪಕ್ಕೆ ಯಾವಾಗ ಆಸ್ತಿ ಮಾಡ್ದೆ?
ನನ್ ಬರ್ತಾ ಇರೋ ನನಗೆ ಬರ್ತಾ ಇರೋ ಕೋಪಕ್ಕೆ
ಹೀಗೆ ಕೇಳಿ ಬರ್ತಾ ಕೋಪ, ಯಾವಾಗ ಆಸ್ತಿ ಮಾಡ್ದೆ ನೀನು? ಸ್ವಲ್ಪ ಇದನ್ನ ಜಗಳ ಮಾಡೋ ಥರ.
ಏನು ನೀನ್ ದುಡ್ದು ಏನೋ ನೀನ್ ದುಡ್ದು ಆಸ್ತಿ ಮಾಡಿದ್ಯಾ?
ಏನು ನೀನ್ ದುಡ್ದು ಆಸ್ತಿ ಮಾಡಿದ್ಯಾ?
ಸಾಕು ನಿಲ್ಸು, ಸಾಕು ನಿಲ್ಸು.
ಅಲ್ಲ, ಹಾ ಸಾಕು ನಿಲ್ಸು. ಹಾ, ಯಾವಾಗ ಮಾಡ್ದೆ ನೀನು?
ಯಾವಾಗ ಮಾಡ್ದೆ ನೀನು? ನೀನು ಹೋಗಿರೋದೇ ಮೂರು ವರ್ಷ ಕೆಲ್ಸಕ್ಕೆ.
ಹಾ ಅಲ್ಲ, ನನಗ್ ಬರ್ತಾ ಇರೋ ಕೋಪಕ್ಕೆ
ಬರ್ತಾ ಇರೋ ಕೋಪಕ್ಕೆ ನನಗೆ ಬರ್ತಾ ಇರೋ ಕೋಪಕ್ಕೆ ಹೋಗಿರೋದೇ ಮೂರು ವರ್ಷ ಕೆಲ್ಸಕ್ಕೆ, ಅಷ್ಟಲ್ಲಿ ಅಷ್ಟೆಲ್ಲ ಆಸ್ತಿ ಮಾಡ್ಬಿಟ್ಯಾ?
ಹ್ಮ್ ಹೋಗ್ಬೇಕಾ ಒಳಗಡೆ ಕಡೆ ಹಾ ಅದನ್ನ ವೇರಿಯೇಷನ್ ಅಷ್ಟಕ್ಕೆ ಅಷ್ಟರಲ್ಲಿ ಅಷ್ಟೆಲ್ಲ ಆಸ್ತಿ ಮಾಡ್ಬಿಟ್ಯಾ? ಸ್ವಲ್ಪ ಎಕ್ಸ್ಪ್ರೆಷನ್.
ಅಷ್ಟಲ್ಲಿ ಅಷ್ಟೆಲ್ಲ ಆಸ್ತಿ ಮಾಡ್ಬಿಟ್ಯಾ?
ಹಾ ನಿಮ್ದು ಎಕ್ಸ್ಪ್ರೆಷನ್ ಕರೆಕ್ಟ್, ಅದು ಮ್ಯಾಚ್ ಆಗ್ಬೇಕು ಡೈಲಾಗ್ಗೆ ಮತ್ತು ಆ ಎಕ್ಸ್ಪ್ರೆಷನ್ಗೆ. ಅಂದ್ರೆ ನೋಡಿ ಹಿಂಗೆ ಇದಿದೆಯಲ್ಲ, ಅಷ್ಟರಲ್ಲಿ ಅಷ್ಟೆಲ್ಲ ಆಸ್ತಿ ಮಾಡ್ಬಿಟ್ಟಿದ್ದಲ್ಲ, ಅಷ್ಟರಲ್ಲಿ ಅಷ್ಟೆಲ್ಲ ಆಸ್ತಿ ಮಾಡ್ಬಿಟ್ಯಾ ಅದು.
ಸಾಕು.
ಹಾ ಅದೇ ಸ್ವಲ್ಪ ಸ್ಲೋ ಆದ್ರೆ ಡ್ರಾಮಾ ಡ್ರಾಮ್ಯಾಟಿಕ್ ಆಗುತ್ತೆ, ಫಾಸ್ಟ್ ಮಾಡ್ಬಿಟ್ರೆ ಸಿಂಕ್ ಆಗ್ಬಿಡುತ್ತೆ, ಫಾಸ್ಟ್ ಮಾಡ್ಬಿಟ್ರೆ ಸಿಂಕ್ ಆಗ್ಬಿಡುತ್ತೆ. ಅಷ್ಟರಲ್ಲಿ ಅಷ್ಟೆಲ್ಲ ಆಸ್ತಿ ಮಾಡ್ಬಿಟ್ಟೆ ನೀನು, ಜಗಳ ಮಾಡೋ ಮಾಡ್ತಾರಲ್ಲ ಅದೇ ತರ. ಏನು ಏನು ನೀನ್ ದುಡ್ಡು ಆಸ್ತಿ ಮಾಡಿದ್ಯಾ?
ಏನೋ ನೀನ್ ನೀನ್
ಯಾವಾಗ ಮಾಡ್ದೆ? ಹಾ ನಾನು ಬರ್ತಾ ಇರೋ ಕೋಪಕ್ಕೆ, ಹಾ ನಾನು ಬರ್ತಾ ಇರೋ ಕೋಪಕ್ಕೆ ಯಾವಾಗ ಆಸ್ತಿ ಮಾಡ್ದೆ ನೀನು? ಅಲ್ಲ, ನೀನಾಗಿರೋದೇ ಮೂರು ವರ್ಷ, ಅದನ್ನ ಒಂಚೂರು ನ್ಯಾಚುರಲ್ ಆಗಿ ಮಾಡಿ.
ಹೋಗಿರೋದು ಮೂರು ವರ್ಷ ಕೆಲ್ಸಕ್ಕೆ, ಮೂರು ವರ್ಷ ಕೆಲ್ಸಕ್ಕೆ,
ಅಷ್ಟರಲ್ಲಿ ಅಷ್ಟೆಲ್ಲ ಆಸ್ತಿ ಮಾಡ್ಬಿಟ್ಯಾ?
ಮೂರು ವರ್ಷ ಕೆಲ್ಸಕ್ಕೆ, ಮೂರು ವರ್ಷ ಕೆಲ್ಸಕ್ಕೆ ಅಷ್ಟೆಲ್ಲ ಆಸ್ತಿ ಮಾಡ್ಬಿಟ್ಟು
ನೀನು ಆಗಿರೋದೇ ಮೂರು ವರ್ಷ ಕೆಲಸ, ಅಷ್ಟರಲ್ಲಿ ಅಷ್ಟೆಲ್ಲ ಆಸ್ತಿ ಮಾಡ್ಬಿಟ್ಟೆ ನೀನು. ಹಾ ಅಷ್ಟರಲ್ಲಿ ಅಷ್ಟೆಲ್ಲ ಕೋಪದಲ್ಲೇ ವೇರಿಯೇಷನ್ ಒಂಚೂರು ತಗೊಳ್ಳಿ.
ಏನೋ ನೀನ್ ಆಸ್ತಿ ಮಾಡಿದ್ಯಾ?
ನೀನ್ ದುಡ್ದು ಅದು ಎಲ್ಲಿ ಬೇಕಾದ್ರೂ ತಗೊಳ್ಳಿ, ಏನ್ ತೊಂದರೆ ಇಲ್ಲ, ಮಿಸ್ ಆದ್ರೂ ಬೇರೆ ಕಡೆ ತಗೋಬಹುದು.
ಸಾಕು ನಿಲ್ಸು.
ಹ್ಮ್
ಏನು ನೀನ್ ದುಡ್ದು ಆಸ್ತಿ ಮಾಡಿದ್ಯಾ?
ಅದಲ್ಲ ಶಾಕ್, ಅದು ಶಾಕ್ ರಿಯಾಕ್ಷನ್ ಅಲ್ಲ. ಹಾ ಏನೋ ನೀನ್ ಅಲ್ಲ, ನೀನ್ ದುಡ್ಡು ಜಾಸ್ತಿ ಮಾಡಿದ್ಯಾ?
ಏನು ನೀನ್ ದುಡ್ದು ಆಸ್ತಿ ಮಾಡಿದ್ಯಾ? ಏನೋ ನೀನ್ ದುಡ್ದು ಆಸ್ತಿ ಮಾಡಿದ್ಯಾ? ನೀನ್ ದುಡ್ದು ಆಸ್ತಿ ಮಾಡಿದ್ಯಾ?
ಹಾ ಏ ಸಾಕ್ ನಿಲ್ಸು, ಸಾಕು ನಿಲ್ಸಕ್ಕ ಅನ್ಬೋದು, ಬೇಕಾದ್ರೆ ಫ್ರೆಂಡ್ಲಿ ಆಗಿನೂ ಅನ್ಬೋದು.
ಸಾಕ್ ನಿಲ್ಸು, ಸಾಕ್. ಏನು ನೀನ್ ದುಡ್ದು ಆಸ್ತಿ ಮಾಡಿದ್ಯಾ?
ಅದಲ್ಲ ಎಕ್ಸ್ಪ್ರೆಷನ್.
ಏನು
ಏನೋ ನೀನ್ ದುಡ್ಡು ಜಾಸ್ತಿ ಮಾಡಿದೆ, ಅಯ್ಯೋ ಇಲ್ವಲ್ಲ ಅನ್ನೋ ತರ
ಏನು ನೀನ್ ದುಡ್ದು ಆಸ್ತಿ ಮಾಡಿದ್ಯಾ?
ಆಗಲ್ಲ. ನೀನ್ ನೀನ್ ದುಡ್ಡು ಜಾಸ್ತಿ ಮಾಡಿದ್ಯಾ ಅಂದ್ರೆ ನಮ್ಮಪ್ಪ ಮಾಡಿರೋದು ಅಂತ ಹೇಳೋದು ನೀವು.
ಏನು ನೀನ್ ದುಡ್ದು ಆಸ್ತಿ ಮಾಡಿದ್ಯಾ?
ಹಾ
ಏನು ನೀನ್ ದುಡ್ದು ಆಸ್ತಿ ಮಾಡಿದ್ಯಾ?
ಹಾ ಸಾಕ್ ನಿಲ್ಸು.
ಸಾಕ್ ನಿಲ್ಸು.
ಯಾವಾಗ ಆಸ್ತಿ ಮಾಡ್ದೆ ನೀನು? ಮತ್ತೆ ಚೇಂಜಸ್ ಎಕ್ಸ್ಪ್ರೆಷನ್. ಯಾವಾಗ ಆಸ್ತಿ ಮಾಡ್ದೆ ನೀನು?
ಯಾವಾಗ ಆಸ್ತಿ ಮಾಡಿದೆ ನೀನು?
ಹಾ ನಾನು ಬರ್ತಾ ಇರೋ ಕೋಪಕ್ಕೆ ಅದು ಹಿಂಗೆ, ಅದು ಅವರನ್ನು ನೋಡ್ಬೇಡಿ, ನಾನು ಬರ್ತಾ ಇರೋ ಕೋಪಕ್ಕೆ ಏನ್ ಮಾಡ್ಲಿ ಅಂತ.
ನಾನು ಬರ್ತಾ ಇರೋ ಕೋಪಕ್ಕೆ, ನನಗೆ ಬರ್ತಾ ಇರೋ ಕೋಪಕ್ಕೆ, ನನಗೆ ಬರ್ತಾ ಇರೋ ಕೋಪಕ್ಕೆ
ಹಾ ಕೋಪಕ್ಕೆ ಅಲ್ಲ, ನೀನು ಹೋಗಿರೋದೇ ಮೂರು ವರ್ಷ ಕೆಲ್ಸಕ್ಕೆ, ಹಾ ಅಷ್ಟರಲ್ಲಿ ಅಷ್ಟೆಲ್ಲ ಆಸ್ತಿ ಮಾಡ್ಬಿಟ್ಟಿಯ ನೀನು.
ಮೂರು ವರ್ಷ ಕೆಲ್ಸಕ್ಕೆ ಅಷ್ಟಲ್ಲಿ ಅಷ್ಟೆಲ್ಲ ಆಸ್ತಿ ಮಾಡ್ಬಿಟ್ಯಾ?
ಹ್ಮ್ ಹಾ ಹೌದು,
ಫುಲ್ ಆಸ್ತಿ ಏನು ನೀನ್ ಆಸ್ತಿ ಮಾಡಿದ್ಯಾ? ನೀನ್ ದುಡ್ದು ಆಸ್ತಿ ಮಾಡಿದ್ಯಾ?
ನೀನ್ ದುಡ್ದು ಆಸ್ತಿ ಮಾಡಿದ್ಯಾ?
ಏನು ನೀನ್ ದುಡ್ದು ಆಸ್ತಿ ಮಾಡಿದ್ಯಾ? ಸಾಕ್ ನಿಲ್ಸು.
ಯಾವಾಗ ಮಾಡ್ದೆ ನೀನು?
ಯಾವಾಗ ಮಾಡಿದೆ? ಯಾವಾಗ ಮಾಡಿದೆ ನೀನು?
ಹ್ಮ್
ನೀನು ಹೋಗಿರೋದೇ ಮೂರು ವರ್ಷ ಕೆಲ್ಸಕ್ಕೆ, ಅಷ್ಟರಲ್ಲಿ ಅಷ್ಟೆಲ್ಲ ಆಸ್ತಿ ಮಾಡ್ಬಿಟ್ಯಾ?
ಹಾ ಹ್ಮ್ ಅಲ್ಲ, ನಂಗೆ ಬರ್ತಾ ಇರೋ ಕೋಪಕ್ಕೆ ಹ್ಮ್ ಏನು ನೀನ್ ದುಡ್ಡು ಆಸ್ತಿ ಮಾಡಿದ್ಯಾ?
ನಾನು ಬರ್ತಾರ ಕೋಪಕ್ಕೆ, ನೀನ್ ದುಡ್ದ ಆಸ್ತಿ ಮಾಡಿದ್ಯಾ?
ಹೇಳಿ, ಕೇರ್ಲೆಸ್ ಹಾಕಿ.
ಏನು ನೀನ್ ದುಡ್ದು ಏನೋ ನೀನ್ ದುಡ್ದು ಆಸ್ತಿ ಮಾಡಿದ್ಯಾ?
ಹಾ ಹಾ ಅಲ್ಲ, ಹಾ ಓಕೆ ತಗೊಳ್ಳಿ, ಉಲ್ಟಾ ಉಲ್ಟಾ ತಗೊಳ್ಳಿ, ಪರವಾಗಿಲ್ಲ.
ಸಾಕು ನಿಲ್ಸು, ನನಗೆ ಬರ್ತಾ ಇರೋ ಕೋಪಕ್ಕೆ.
ನಂಗೆ ಯಾವಾಗ ಆಸ್ತಿ ಮಾಡಿದೆ ನೀನು?
ಅದೇ ಯಾಕೆ ಯಾವಾಗ ಏನು ನೀನ್ ದುಡ್ದು ಆಸ್ತಿ ಮಾಡಿದ್ಯಾ?
ಸಾಕು ನಿಲ್ಸಾಕ.
ಸಾಕು ನಿಲ್ಸು, ಸಾಕು ನಿಲ್ಸು, ನನಗೆ ಬರ್ತಾ ಇರೋ ಕೋಪಕ್ಕೆ ನೀನು ಹೋಗಿರೋದೇ ಮೂ ಯಾವಾಗ ಮಾಡಿದೆ ಯಾವಾಗ ಮಾಡಿದೆ ನೀನು?
ಹಾ ಯಾವಾಗ ಮಾಡಿದೆ ನೀನು? ಹಾ ಅದು ಹಿಂಗೆ ಕೇಳಿ, ಯಾವಾಗ ಮಾಡಿದೆ ನೀನು? ನ್ಯಾಚುರಲ್ ಆಗಿ.
ಯಾವಾಗ ಮಾಡ್ದೆ ನೀನು?
ಹಾ ಆ ಥರ ಕುತ್ತಿಗೆ ಹಂಗಲ್ಲ ಆಗ್ಬೇಕು ನ್ಯಾಚುರಲ್. ಯಾವಾಗ ಮಾಡಿದೆ ನೀನು?
ಯಾವಾಗ ಮಾಡಿದೆ ನೀನು?
ಹಾ ಅಲ್ಲ, ನೀನು ಹೋಗಿರೋ ಅದು ಹಿಂಗೆ ನೋಡಿ, ಕೈ ಕುತ್ತಿಗೆ.
ನೀನು ಹೋಗಿರೋದೇ
ನೀನು ಹೋಗಿರೋದೇ ಮೂರು ವರ್ಷ ಜಗಳ ಆಡೋ ಥರ ಕುತ್ತಿಗೆನೂ ಸ್ವಲ್ಪ ಆಯ್ತು.
ನೀನು ಹೋಗಿರೋದೇ ಮೂರು ವರ್ಷ ಕೆಲ್ಸಕ್ಕೆ ನೀನು ಹೋಗಿರೋದೇ ಮೂರು ವರ್ಷ ಕೆಲ್ಸಕ್ಕೆ, ಅಷ್ಟರಲ್ಲಿ ಅಷ್ಟೆಲ್ಲ ಆಸ್ತಿ ಮಾಡ್ಬಿಟ್ಟಿದ್ಯಾ?
ಹಾ ಕರೆಕ್ಟ್. ಹ್ಞೂ ನೀನು ನೀನು ದುಡ್ಡು ಜಾಸ್ತಿ ಮಾಡಿದ್ಯಾ?
ಏನು ನೀನು ದುಡ್ದು ಆಸ್ತಿ ಮಾಡಿದ್ಯಾ?
ಸಾಕು ನೀ.
ಸಾಕು ನಿಲ್ಸಕ.
ಹಾ ಹಾ ಯಾವಾಗ ಆಸ್ತಿ ಮಾಡಿದೆ ನೀನು?
ಯಾವಾಗ ಆಸ್ತಿ ಮಾಡಿದೆ ನೀನು? ನೀನು ಹೋಗಿರೋದೇ ಯಾಕೆ ಸುಮ್ಮನೆ ಇರಕ?
ಅಲ್ಲ, ಯಾವಾಗ ಆಸ್ತಿ ಮಾಡಿದೆ ನೀನು?
ಯಾವಾಗ ಆಸ್ತಿ
ಹಾ ನಂಗೆ ಬರ್ತಾ ಇರೋ ಕೋಪಕ್ಕೆ ಏನ್ ನೀನ್ ದುಡ್ಡು ಆಸ್ತಿ ಮಾಡಿದ್ಯಾ? ಆಕ್ಷನ್.
ಏನು ನೀನ್ ದುಡ್ದು ಆಸ್ತಿ ಮಾಡಿದ್ಯಾ? ಸಾಕು ಸುಮ್ಮನೆ ಇರಕ.
ಯಾವಾಗ ಮಾಡಿದೆ ನೀನು?
ಯಾವಾಗ ಮಾಡಿದೆ ನೀನು?
ಹಾ ಸ್ವಲ್ಪ ಕುತ್ತಿಗೆಯಿಂದ ಕೇಳಿ, ಯಾವಾಗ ಮಾಡಿದೆ ನೀನು?
ಯಾವಾಗ ಮಾಡಿದೆ ನೀನು?
ಹಾ ಆಕ್ಷನ್. ಏನೋ ನೀನ್ ದುಡ್ಡು ಆಸ್ತಿ ಮಾಡಿದ್ಯಾ? ಆಕ್ಷನ್.
ಏನು ನೀನ್ ದುಡ್ದು ಆಸ್ತಿ ಮಾಡಿದ್ಯಾ? ಸಾಕು ಸುಮ್ಮನೆ ಇರಕ. ಯಾವಾಗ ಆಸ್ತಿ ಮಾಡಿದೆ ನೀನು? ಹೋಗಿರೋದೇ ಮೂರು ವರ್ಷ ಕೆಲ್ಸ. ನಂಗೆ ಬರ್ತಾ ಇರಕ.
ಹಾ ಹೇಳ್ಬೇಕು, ಹೇಳ್ಬೋದಿತ್ತು. ಒಂದು ಲೈನ್ ಬಿಟ್ಟರೆ ಏನು ತೊಂದರೆ ಇಲ್ಲ, ಚೆನ್ನಾಗಿತ್ತು, ಅದೇ ಥರ ಮಾಡಿ. ರೆಡಿ. ಏನೋ ನೀನ್ ದುಡ್ಡು ಜಾಸ್ತಿ ಮಾಡಿದ್ಯಾ? ಆಕ್ಷನ್.
ಏನೋ ನೀನ್ ದುಡ್ದು ಆಸ್ತಿ ಮಾಡಿದ್ಯಾ? ಸಾಕು ಸುಮ್ಮನೆ ಇರಕ ನೀನು. ಯಾವಾಗ ಮಾಡಿದೆ ಆಸ್ತಿ ನೀನು?
ಯಾವಾಗ ಮಾಡಿದೆ ನೀನು? ಹಾಂ ready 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 ready. Action.
ಏನೋ ನೀನ್ ದುಡ್ಡು ಆಸ್ತಿ ಮಾಡಿದ್ಯಾ?
ಕೊಡಲ್ಲ ಅಂತ ಹೇಳ್ತಿದ್ದಾರೆ
ಏನಾಗ್ಲಿ ಆಸ್ತಿ ಬಿಟ್ಕೊಡಲ್ಲ ಅಂತ ಹೇಳ್ತಿದ್ದಾರೆ.
ಮಾಮ.
ಮಾಮ ನೀನು ನಿಮ್ಮಮ್ಮನ ಹತ್ರ ಮಾಮ ನೀನು ನಿಮ್ಮಮ್ಮನ ಹತ್ರ ಹೋಗಿ ಹೇಳು,
ಹಾ ನಿಮ್ಮ ಮಗಳದ್ದೇನು ತಪ್ಪಿಲ್ಲ ಅಂತ.
ನಿಮ್ಮ ಮಗಳದ್ದು ಏನು ತಪ್ಪಿಲ್ಲ ಅಂತ.
ಹ್ಮ್
ಏನೇ ಆಗ್ಲಿ ಆಸ್ತಿನ ಬಿಟ್ಕೊಡಲ್ಲ ಅಂತ ಹೇಳ್ತಿದ್ದಾರೆ ಮಾಮ ಅಂತ ಅಪ್ಪ ಹೇಳ್ತಿದ್ದಾರೆ.
ಹಾ ಅಂತ ಅಪ್ಪ ಹೇಳ್ತಿದ್ದಾರೆ.
ಮಾಮ ನೀನು ನಿಮ್ಮ ಅಮ್ಮನ ಹತ್ರ ಹೋಗಿ ಹೇಳು, ಮಗಳದ್ದು ಏನು ತಪ್ಪಿಲ್ಲ ಅಂತ.
ಹ್ಮ್ ಅದು ಬಂದಿಲ್ಲ ಅಂದ್ರೆ ನಮ್ಮ ಅಮ್ಮಂದು ಏನು ತಪ್ಪಿಲ್ಲ ಅಂತ ಹಂಗೂ ತಗೋಬೋದು, ನಿನ್ನ ಇಷ್ಟ, ಅದಾರ ತಗೋ. ಹ್ಮ್
ರೋಲಿಂಗ್
ಆಕ್ಷನ್.
ನೀವಿಬ್ರು ಸಾಕ್ಷಿ ನೀವಿಬ್ರು ಸಾಕ್ಷಿ
ಅಲ್ಲ, ಓ ನೀವಿಬ್ರು ಸಾಕ್ಷಿಗೆ ಬಂದಿದ್ದೀರಾ? ಆಕ್ಷನ್.
ಓ ನೀವಿಬ್ರು ಸಾಕ್ಷಿಗೆ ಬಂದಿದ್ದೀರಾ? ಕಂತೆಗೊಂದು ಬಂತೆ.
ನೀನು ನಿಮ್ಮಿಬ್ಬರ ಮಕ್ಕಳು. Ready ready.
ನೀನು ನಿಮ್ಮಿಬ್ರು ಮಕ್ಕಳು
ಅದೆಷ್ಟು ನಾಟಕ ಮಾಡ್ತೀರಾ ಮಾಡಿ.
ನೀನು ನಿಮ್ಮಿಬ್ರು ಮಕ್ಕಳು ಅದೆಷ್ಟು ನಾಟಕ ಮಾಡ್ತೀರಾ ಮಾಡಿ.
ರೋಲಿಂಗ್
ನಿಮ್ ನಿಮಗೆ ಆಕ್ಷನ್.
ಆಸ್ತಿ ನೀವಿಬ್ರು ಸಾಕ್ಷಿ ಹೇಳಕ್ ಬಂದಿದ್ದೀರಾ? ನೀನು ನಿಮ್ಮಿಬ್ರು ಮಕ್ ಬಂತೆ.
ಅಲ್ಲ, ಕಂತೆಗೊಂದು ಬಂತೆ.
ನಿಮ್ಗೆಲ್ಲ
ಅಲ್ಲ, ನೀನು ನೀನ್ ಮಕ್ಕಳು ಸ್ವಲ್ಪ ವಾಲ್ಯೂಮ್ ಇರಲಿ.
ನೀನು ನಿಮ್ಮಿಬ್ರು ಮಕ್ಕಳು.
ಕೋಪ. ಓ ನೀವಿಬ್ರು ಸಾಕ್ಷಿಗೆ ಬಂದಿದ್ದೀರಾ? ಆಕ್ಷನ್.
ಓ ನೀವಿಬ್ರು ಸಾಕ್ಷಿಗೆ ಬಂದಿದ್ದೀರಾ? ಕಂತೆಗೊಂದು ಬಂತೆ. ನೀನು ನಿಮ್ಮಿಬ್ರು ಮಕ್ಕಳು ಅದೆಷ್ಟು ನಾಟಕ ಮಾಡ್ತೀರೋ ಮಾಡಿ. ನಿಮಗೆ ಆಸ್ತಿ ಬೇಕು, ತಮ್ಮ ಬೇಡ ಅಲ್ಲ? ಆಮೇಲೆ ಮಾಡ್ತಾ
ಅವನು ಹಾಳಾಗ್ತಿದ್ದೆ ಮಕ್ಕಳ ಹತ್ರ.
ರೋಲಿಂಗ್.
ಆಕ್ಷನ್.
ನೋಡು, ಮ- ವಿಷಯ ಹೇಳಿದ್ದೀನಿ. ಅವ್ರು ಆಕ್ಷನ್ ಎಲ್ಲ ಮಾಡ್ತಿದ್ರು,
ಹೆಂಗ್ ಮಾಡ್ತಿದ್ದಾರೆ ಅದು ನಿಮ್ರಿ.
ಅವ್ರು ಹೇಳ್ತಾರೆ ನನಗೆ ಹಂಗೆ ಆಗ್ತದೆ ಮುಖ.
ಹಾ ಒಳ್ಳೇದಲ್ವಾ? ನೋಡ, ನಾನು ನೋಡ್ತೀನಿ ಒಂದ್ಸಲ.
ಹಿಂಗೆಲ್ಲ ಮಾಡ್ತಿದ್ರು, ಹಿಂಗೆಲ್ಲ ಮಾಡ್ತಿದ್ರು,
ಆ ಥರ ಬರಬೇಕು. ಡೈರೆಕ್ಟರ್ ಈ ಕಡೆ ಆಕ್ಟಿಂಗ್ ಮಾಡ್ತಿದ್ರೆ
ನಮ್ ನಮ್ಮ ಸಿಸ್ಟರ್ ಹತ್ರ ಮಾತಾಡ್ತಿರಲ್ಲ, ಹಂಗೆ ಹಂಗೆ ಬರ್ತದೆ.
ಹಿಂಗಂತಿರ್ತಾರೆ. ಹಾ ಕ್ಯಾಮ್ರಾ ಮುಂದೆ ಅದು ನಮಗೂ ಬರುತ್ತೆ. ನೋಡ್ತಾ ಇದ್ದೀರಾ? ಹಾ ಕಟ್ ಅಂತೀವಿ, ಅದು ಕಾಮನ್.
ಸುಮ್ಮನೆ ಇರೋಕ್ಕಾಗಲ್ವಲ್ಲ,
ಹ್ಞೂ ಬರ್ಲಿ ಬರ್ಲಿ. ಆಕ್ಷನ್ ಅಂದ್ರೆ ಒಳ್ಳೇದೇ ಅಲ್ವಾ? ಏನು ಬೇಕು ಅಂತ ನಿಮ್ಗೆ ಹಿಂಗೆಲ್ಲ ಮಾಡ್ತಿಲ್ಲ ತಾನೇ?
ಹಿಂಗೆ ಹೆಂಗೆಂಗೋ ಮಾಡ್ತಿದ್ರು.
ಹೌದಾ? ನೋಡ, ನಾನು ನೋಡ್ತೀನಿ ಈ ಸಲ.
ಅರ್ಥ ಮಾಡ್ಕೋ.
ರೋಲಿಂಗ್
ಅವ್ರು ನಗಲ್ಲ. ರೆಡಿ,
ರೋಲಿಂಗ್
ಆಕ್ಷನ್.
ನಾವೇನೋ ಮಾಡೋದ
ರೆಡಿ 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 ಮಾಡಿಲ್ಲ, ಏನು ಎದುರಿಸಿಲ್ಲ.
ರೆಡಿ ಸರ್.
ಆಕ್ಷನ್.
ನೋಡಪ್ಪ, ಸಾರಿ ಮ್ಯಾಮ್.
ಆಯ್ತು, ಹಿಂಗೆ ಕೊಟ್ಟಿಲ್ಲ.
ಹಾಂ, ಅವ್ರ ಕಣ್ಣೇ ನೋಡಬೇಡಿ, ಕೆಳಗಡೆ ನೋಡಿ ಸ್ವಲ್ಪ ಹಿಂಗೆ.
ರೆಡಿ ಸರ್.
ನಿಮ್ಮ ಪಾಡಿ ನೀವು ಹಿಂಗನ್ನಿ, ಗೊತ್ತಾಗಲ್ಲ, ಸಜೆಷನ್ ಅಲ್ಲ. ಹಾಂ, ಈ ಹುಡುಗಿನ ನೋಡಿ.
ರೋಲಿಂಗ್.
ಆಕ್ಷನ್.
ನಾನೇನು ಮಾಡಿದೆ ಹೇಳಿ? ಅವ್ರಿಗೆ ನನ್ನ ಫೇಸ್ ಕಾಮಿಡಿ ಏನಾಗ್ಬಿಡಿದೆ.
ಅಮ್ಮ ರಾಮಕೃಷ್ಣ. ರೆಡಿ.
ಎಲ್ಲ ನಿಲ್ಸ್ಕೊತೀನಿ.
ಹಾ
ಅಪ್ಪ, ಇರೋ ವಿಷಯ ಹೇಳಿ.
ಏನು ಆ್ಯಕ್ಷನ್ ಮಾಡ್ತಲ್ಲ, ನಮ್ಮ ಮಕ್ಕ ನೋಡೋದು ನಗ್ತಾರ.
ಇಲ್ಲಮ್ಮ.
ಹೇಳಿದ್ರು ನಿನ್ನನ್ನ ಈ ಮಕ್ಕಳನ್ನ ನಾನು ನಂಬೋದಿಲ್ಲ.
ನೋಡು, ನೀನೇನೇ ಹೇಳಿದ್ರು ನಿನ್ನನ್ನ ಈ ಇಬ್ರು ಮಕ್ಕಳನ್ನ ನಾನು ಯಾವತ್ತೂ ನಂಬಲ್ಲ.
ಹಾ ನಂಬ ನಿಮಗೆ ಆಸ್ತಿ ಬೇಕು, ನನಗೆ ಪ್ರೀ ಪ್ರೀತಿ ಬೇಕು, ಅದ್ ಆದ್ರೆ ಅದಕ್ಕೆ ನೀವು ಯೋಗ್ಯರಲ್ವಲ್ಲ.
ನಿಮಗೆ ಆಸ್ತಿ ಬೇಕು, ನನಗೆ ಪ್ರೀತಿ ಬೇಕು, ಆದ್ರೆ ಅದಕ್ಕೆ ನೀವ್ ಯೋಗ್ಯರಲ್ವಲ್ಲ.
ಹಾ ನೀವೇನೇ ತಿಪ್ಪರ್ಲಾಗ ಹಾಕಿದ್ರು ಆಸ್ತಿ ಮಾತ್ರ ನಿಮಗೆ ಸಿಗಲ್ಲ, ಆಸ್ತಿ ಮಾತ್ರ ನಿಮಗೆ ಸಿಗಲ್ಲ.
ನೀವೇನೇ ತಿಪ್ಪರ್ ಲೆಕ್ಕ ಹಾಕಿದ್ರು ಆಸ್ತಿ ಮಾತ್ರ ನಿಮಗ್ ಸಿಗಲ್ಲ. ಅಷ್ಟೇ.
ಆ, ಅಲ್ಲ ಸಿಗಲ್ಲ. ನಮ್ಮಮ್ಮ ನೀ ಅಷ್ಟು ಮಾತ್ರ ಹೇಳಿ ನೋಡು.
ನೋಡು, ನೀನು ನೀನು ನೀನೇ ಹೇಳು.
ನೀನ್ ಏನೇ ಹೇಳಿದ್ರು ನಿನ್ನನ್ನ ಈ ಮಕ್ಕಳನ್ನ ನಾನು ಯಾವತ್ತೂ ನಂಬೋದಿಲ್ಲ ಅಂತ ತಗೊಳ್ಳಿ. ನೋಡು, ನೀನ್ ಏನೇ ಹೇಳಿದ್ರು ನಿನ್ನನ್ನ ಈ ಮಕ್ಕಳನ್ನ ನಾನು ಯಾವತ್ತೂ ನಂಬೋದಿಲ್ಲ.
ನೋಡು, ನೀನ್ ಏನೇ ಹೇಳಿದ್ರು ನಿನ್ನನ್ನ ಈ ಇಬ್ರು ಮಕ್ಕಳನ್ನ ನಾನು ಯಾವತ್ತೂ ನಂಬೋದಿಲ್ಲ.
ಹಾ
ನಿಮಗೆ ಆಸ್ತಿ ಬೇಕು, ನನಗೆ ಪ್ರೀತಿ ಬೇಕು,
ಆದ್ರೆ ಅದಕ್ಕೆ ನೀವು ಯೋಗ್ಯರಲ್ಲ. ಸಡನ್ ಆಗಿ ಅಲ್ಲಿ ಅಂತ ತಗೊಳ್ಳಿ.
ಆದ್ರೆ ಅದಕ್ಕೆ ನೀವ್ ನೀವ್ ಯೋಗ್ಯರಲ್ಲ.
ಹಾ ಎಕ್ಸ್ಪ್ರೆಷನ್ ತಗೊಳ್ಳಿ, ಆದ್ರೆ ಅದಕ್ಕೆ ನೀವು ಯೋಗ್ಯರಲ್ಲ.
ಆದ್ರೆ ಅದಕ್ಕೆ ನೀವ್ ಯೋಗ್ಯರಲ್ಲ.
ಹಾ ಅಷ್ಟು ಮಾತ್ರ. ಸ್ವಲ್ಪ ಎಕ್ಸ್ಪ್ರೆಷನ್ ವೈಸ್ ಫಾಸ್ಟ್ ತಗೊಳ್ಳಿ. ಎಕ್ಸ್
ರೋಲಿಂಗ್.
ನೋಡು, ಆ ಬಾಯಿ ಹಿಂಗೆ ಇರಲಿ ಸ್ವಲ್ಪ ಎಕ್ಸ್ಪ್ರೆಷನ್, ಆ ಮೂಡಲ್ಲಿರೋ ಸೀನ್ ಮೂಡು. ಆ್ಯಕ್ಷನ್.
ನೋಡು, ನೀನ್ ಎಷ್ಟೇ ಹೇಳಿದ್ರು ನೀನು ಮತ್ತೆ ನಿಮ್ಮಿಬ್ರು ಮಕ್ಕಳನ್ನ ನಾನು ಯಾವತ್ತೂ ನಂಬೋದಿಲ್ಲ. ನಿಮಗೆ ಆಸ್ತಿ ಬೇಕು, ಆದರೆ ನನಗೆ ಪ್ರೀತಿ ಬೇಕು.
ಅದಕ್ಕೆ ನೀವು ಯೋಗ್ಯರಲ್ವಲ್ಲ? ರೆಡಿ, ಅದಷ್ಟು ಒಟ್ಟಿಗೆ ಬರಲಿ.
ನನಗೆ ಪ್ರೀತಿ ಬೇಕು,
ಆದರೆ ಅದಕ್ಕೆ ನೀವು ಯೋಗ್ಯರಲ್ವಲ್ಲ?
ಆದರೆ ಅದಕ್ಕೆ ನೀವು ಯೋಗ್ಯರಲ್ಲ.
ಯೋಗ್ಯರಲ್ವ? ಹೊಟ್ಟೆಯಿಂದ ಮಾತಾಡಿ.
ಆದರೆ ಅದಕ್ಕೆ ನೀವು ಯೋಗ್ಯರಲ್ವಲ್ಲ?
ಹಾಂ,
ಆದರೆ ನಿಮ್ಗೆ ಅದಕ್ಕೆ ಯೋಗ್ಯ, ಆದರೆ ಆದರೆ ಅದಕ್ಕೆ ನೀವು ಯೋಗ್ಯರಲ್ವಲ್ಲ?
ಆದರೆ ನೀವು ಅದಕ್ಕೆ ಯೋಗ್ಯರಲ್ವಲ್ಲ ಅಂತ. ಹಾಂ, ಆ್ಯಕ್ಷನ್
ಅದಕ್ಕೆ ನೀವೆಷ್ಟೇ ತಿಪ್ಪರ್ ಲೆಕ್ಕ ನೀವೆಷ್ಟೇ ತಿಪ್ಪರ್ ಲೆಕ್ಕ ಹಾಕಿದ್ರು ಆಸ್ತಿ ಸಿಗಕ್ಕೆ ನಾನು ಬಿಡಲ್ಲ.
ಆ್ಯಕ್ಷನ್.
ನಮ್ಮ ನಿನ್ನೆಯಿಂದ
ಊಟ ತಿಂಡಿ ಮಾಡದೆ ಕಣ್ಣೀರು ಹಾಕ್ತಿದ್ದಾಳೆ, ಕರೆಕ್ಟಾಗಿತ್ತು. ತಿಪ್ಪರ್ಲಾಗ. ಆ್ಯಕ್ಷನ್.
ನೀವೆಷ್ಟೇ ತಿಪ್ಪರ್ ಲೆಕ್ಕ ಹಾಕಿದ್ರು ಆಸ್ತಿ ಸಿಗಕ್ಕೆ ನಾನು ಬಿಡಲ್ಲ. ನಮ್ಮ ನಿನ್ನೆಯಿಂದ ಕಣ್ಣೀರಿ ನಮ್ಮ ನಿನ್ನೆಯಿಂದ ಊಟ ತಿಂಡಿ ತಿಂದಿರ ಮಾಡ್ದಿರಾ.
ಊಟ ತಿಂಡಿ ಊಟ ತಿಂಡಿ ಮಾಡದೆ ಕಣ್ಣೀರು ಹಾಕ್ತಿದ್ದಾರೆ. ಮಾಡದೆ ಅದಲ್ಲ ಅದಲ್ಲ ವಾಯ್ಸ್.
ನಮ್ಮ ನಿನ್ನೆಯಿಂದ ಊಟ ಮಾಡ್ದಿರ.
ನಮ್ಮಮ್ಮ ನಿನ್ನೆಯಿಂದ ಊಟ ತಿಂಡಿ ಮಾಡದೆ
ನಮ್ಮ ನಿನ್ನೆಯಿಂದ ಊಟ ತಿಂಡಿ ಮಾಡದೆ ಕಣ್ಣೀರಿಕ್ತಿದ್ದಾಳೆ, ಕಣ್ಣೀರಿ ಹಾಕ್ತಿದ್ದಾಳೆ ಹಾಕ್ತಿದ್ದಾಳೆ.
ಕಣ್ಣೀರು ಹಾಕ್ತಿದ್ದಾಳೆ. ಕಣ್ಣೀರು ಹಾಕ್ತಿ ಈ ಹಾಕೋದು ಹಾಕೋದು. ಹ್ಮ್
ರೋಲಿಂಗ್.
ಅದು ಮಂಡಿ ಆಯ್ತು, ಮಂಡಿ ಆಯ್ತು.
ನೀವೆಷ್ಟೇ
ಆಕ್ಷನ್.
ನೀವೆಷ್ಟೇ ತಿಪ್ಪರ್ ಲೆಕ್ಕ ಹಾಕಿದ್ರು ಆಸ್ತಿ ಸಿಗಕ್ಕೆ ನಾನು ಬಿಡಲ್ಲ. ನಮ್ಮ ನಿನ್ನೆಯಿಂದ ಊಟ ತಿಂಡಿ ಮಾಡಿದ್ರ ಕಣ್ಣೀರಿಕ್ತಿದ್ದಾಳೆ,
ಕಣ್ಣೀರು ಹಾಕ್ತಿದ್ದಾಳೆ.
ಕಣ್ಣೀರು ಹಾಕ್ತಿದ್ದಾಳೆ.
ಅಷ್ಟೇ, ಅದು ಕ್ಯೂಟು. ಅಲ್ಲೋಡಲ್ಲಿ ಗಾಡಿ ಬರ್ತಾ ಇರೋದು ಬರ್ತಾನಲ್ವಾ?
ರೋಲಿಂಗ್.
ಆಕ್ಷನ್.
ನೀವೆಷ್ಟೇ ತಿಪ್ಪರ್ ಲೆಕ್ಕ ಹಾಕಿದ್ರು ಆಸ್ತಿ ಸಿಗಕ್ಕೆ ನಾನು ಬಿಡಲ್ಲ. ನಮ್ಮ ನಿನ್ನೆಯಿಂದ ಊಟ ತಿಂಡಿ ಮಾಡ್ದಿರ ಊಟ ತಿಂಡಿ ಮಾಡ್ದಿರ ಕಣ್ಣೀರಿಕ್ತಿದ್ದಾಳೆ, ಹಾಕ್ತಿದ್ದಾಳೆ, ಕಣ್ಣೀರು ಹಾಕ್ತಿದ್ದಾಳೆ, ಕಣ್ಣೀರು ಹಾಕ್ತಿದ್ದಾಳೆ.
ಇಕ್ಕೋದಲ್ಲ, ಹಾಕೋದು. ಹ್ಮ್ ಕಣ್ಣೀರು ಹಾಕ್ತಿದ್ದಾಳೆ. ಹಾ, ಆಕ್ಷನ್.
ನೀವೆಷ್ಟೇ ತಿಪ್ಪರ್ ಲೆಕ್ಕ ಹಾಕಿದ್ರು ತಿಪ್ಪರ್ಲಾಗ ನೀವೆಷ್ಟೇ ತಿಪ್ಪರ್ಲಾಗ ಹಾಕಿದ್ರು ಆಸ್ತಿ ಸಿಗಕ್ಕೆ ನಾನು ಬಿಡಲ್ಲ.
ತಿಪ್ಪರ್ಲಾಗ ಹಾಕಿದ್ರು. ಆಕ್ಷನ್ ಆಕ್ಷನ್. ಅಲ್ಲ, ಮತ್ತೆ ಯಾಕೆ ಸುಮ್ಮನದೆ?
ಮಾತಾಡಕ್ಕ ಮಾ ಮತ್ತ್ಯಾಕೆ ಸುಮ್ಮನಾದ ಮತ್ತ್ಯಾಕೆ ಸುಮ್ಮನಾದೆ?
ಆಕ್ಷನ್.
ಮಾತಾಡಕ್ಕ ಮಾತಾಡು. ನನಗೂ ಗೊತ್ತು ನೀನು ನಾಟಕ ಮಾಡ್ತಾ ಇದೀಯ.
ನನಗೂ ಗೊತ್ತು ನೀನ್ ನಾಟಕ ಮಾಡ್ತಿದ್ಯಾ ಅಂತ, ಮತ್ತೆ ಯಾಕೆ ಸುಮ್ಮನಾದೆ? ಆಕ್ಷನ್.
ಮತ್ತ್ಯಾಕೆ ಸುಮ್ಮನಾದೆ? ಮಾತಾಡಕ್ಕ ಮಾತಾಡು. ನನಗೂ ಗೊತ್ತು, ನನಗೂ ಗೊತ್ತು ನೀನ್ ನೀನ್ ನಾಟಕ ಮಾಡ್ತಾ ಇದ್ಯಾ, ನೀನು ನಾಟಕ ಮಾಡ್ತಾ ಇದ್ಯಾ ಅಂತ.
ನೀನ್ ನಾಟಕ ಮಾಡ್ತಿ, ನೀನು ನಾಟಕ ನೀನು ನಾಟಕ ಮಾಡ್ತಿದ್ಯಾ ಅಂತ ನಗ್ತಾ ಹೇಳಿವಿ ಅದನ್ನ. ಆಕ್ಷನ್. ಮತ್ತೆ ಯಾಕೆ ಸುಮ್ಮನಾದೆ? ಆಕ್ಷನ್.
ಮತ್ತ್ಯಾಕೆ ಸುಮ್ಮನಾದೆ? ಮಾತಾಡಕ್ಕ ಮಾತಾಡು. ನನಗೂ ಗೊತ್ತು ನೀನ್ ನಾಟಕ ಮಾಡ್ತಾ ಇದೀಯ ಅಂತ.
ಅಲ್ಲ, ಅದು ಇದು ಬೇಕು ನಂಗೆ. ನನಗೂ ಗೊತ್ತು ನೀನ್ ನಾಟಕ ಮಾಡ್ತಿದ್ಯಾ ಅಂತ.
ನನಗೂ ಗೊತ್ತು ನೀನ್ ನಾಟಕ
ಅಲ್ಲ, ನನಗೂ ಗೊತ್ತದಲ್ಲ, ನಿಮಗ್ ಗೊತ್ತು, ನನಗೂ ಗೊತ್ತು. ಇದು ನಗ್ತಾ ನಗ್ತಾನೆ.
ನನಗೂ ಗೊತ್ತು ನೀನ್ ನನಗೂ ಗೊತ್ತು ನೀನ್ ನಾಟಕ ಮಾಡ್ತಾ ಇದೀಯ ಅಂತ.
ಹಾ,
ರೋಲಿಂಗ್.
ಹಾ, ಮತ್ತೆ ಫಸ್ಟ್ ಏನದು?
ಬೇರೆ ಫೋನಿಂದ ಫೋನ್ ಮಾಡೋಣ ಅಂದ್ರೆ. ಆಕ್ಷನ್. ಡೈಲಾಗ್ ಹೇಳಿ. ಇದು ನಾನು ನನ್ನ ನೋಡಿ ನೀವು ರಿಯಾಕ್ಷನ್ ಹೇಳಿ.
ಇನ್ಮೇಲೆ ನೀನು ಫೋನ್ ಮಾಡಿ ಕರೆಯೋವರೆಗೂ ನಾನು ನಿಮ್ಮ ಮನೆಗೆ ಬರಲ್ಲ. ಬನ್ನಿ ಮಕ್ಕಳು.
ಇಷ್ಟೇ ಇದೆಲ್ಲ.
ಬೀದಿಲಿ ನಿಂತ್ಕೊಂಡು ಜಗಳ ಆಡ್ಬೇಕಾರೆ ಏನ್ ನೀವೆಲ್ಲ ಎಲ್ಲೋಗಿದ್ರಿ?
ನೀವೆಲ್ಲ ಎಲ್ಲೋಗಿದ್ರಿ? ಆ್ಯಕ್ಷನ್.
ಬಾಬಾ ಬೀದಿಲಿ ನಿಂತ್ಕೊಂಡು ಜಗಳ ಆಡ್ಬೇಕಾರೆ ನೀವೆಲ್ಲ ಎಲ್ಲೋಗಿದ್ರಿ? ಬಾಬಾ ನನ್ನ ಹತ್ರ ಬಾಬಾ ಬಂದಿದ್ದು.
ಭಾವ ಬಂದಿದ್ದು ನನ್ನ ಹತ್ರ ಮಾತಾಡೋದಕ್ಕೆ ಅಂತ. ರೆಡಿ. ಭಾವ ಬೀದಿಲಿ ನಿಂತ್ಕೊಂಡು. ಆ್ಯಕ್ಷನ್. ಮಾತಾಡಕ್ಕ ಮಾತಾಡು. ಹಾ, ನನಗೆ ಗೊತ್ತು ನೀನು ನಾಟಕ ಮಾಡ್ತಿದ್ಯಾ ಅಂತ. ಅದು ಹಂಗೆ ಬರುತ್ತೆ. ಹ್ಞೂ, ರೆಡಿ. ಹೇಳ್ಕೊ ಒಂದ್ಸಲ. ಮತ್ತೆ ಸುಮ್ಮನೆ ಇದ್ದೆ.
ಮತ್ತೆ ಯಾಕೆ ಸುಮ್ಮನಿದೆ? ಮಾತಾಡಕ್ಕ ಮಾತಾಡು, ನನಗೂ ಗೊತ್ತು ನೀನ್ ನಾಟಕ ಮಾಡ್ತದೆ ಅಂತ.
ಹಾ, ನನಗೂ ಗೊತ್ತು ನೀನು ನಾಟಕ ಮಾಡ್ತಿದ್ದೆ, ಗೊತ್ತು, ಒತ್ತಿ.
ನನಗೂ ಗೊತ್ತು ನೀನ್ ನಾಟಕ ಮಾಡ್ತದ್ಯಾ ಅಂತ.
ಹಾ, ರೆಡಿ ಸರ್.
ಕಂತೆಗೊಂದು ಬಂತೆ,
ಕಂತೆಗೊಂದು ಬೊಂತೆ, ಕಂತೆಗೊಂದು ಬೊಂತೆ.
ಕಂತೆಗೊಂದು ಬಂತೆ, ಬಂತ್ ಕಂತೆಗೊಂದು ಬೊಂತೆ, ಕಂತೆಗೊಂದು ಬೊಂತೆ.
ಹಾ, ರೆಡಿ.
ನಿಮ್ಗೆಲ್ಲ ಆಸ್ತಿ ಬೇಕು, ನೀನು ನಿಮ್ಮಿಬ್ರು ಮಕ್ಕಳು.
ಅಲ್ಲ, ನೀನು ಈ ನಿಮ್ಮಿಬ್ರು ಮಕ್ ಇಬ್ರು ಮಕ್ ನೀನು ಇಬ್ರು ಮಕ್ಕಳು ಅದೆಷ್ಟು ನಾಟಕ ಮಾಡ್ತೀರಾ ಮಾಡಿ. ರೆಡಿ.
ನೀ
ಎಷ್ಟು ನಾಟಕ ಮಾಡ್ತೀರಾ ಮಾಡಿ. ನಿಮಗೆ ಹಾ ನಿಮ್ಗೆ ನಿಮ್ಗೆಲ್ಲ ಆಸ್ತಿ ಬೇಕು, ತಮ್ಮ ಬೇಡ, ಅವನು ಹಾಳಾಗೋದ್ರೂ ಪರವಾಗಿಲ್ಲ, ಇರೋಬ್ಬರ ಆಸ್ತಿನೆಲ್ಲ ದೋಚ್ಕೊಂಡು ಹೋಗೋಣ ಅಂತ ಕಾಯ್ತಿದ್ದೀರಲ್ವಾ?
ತಮ್ಮ ಬೇಡ, ಪರವಾಗಿಲ್ಲ, ದೋಚ್ಕೊಂಡು ಹೋಗೋಣ.